ಇವತ್ತು ಎಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ, ಭ್ರಷ್ಟಾಚಾರವನ್ನ ಮಾಡಿ ಕಾಂಗ್ರೆಸ್ ಸರ್ಕಾರ, ಅದರಲ್ಲಿರುವಂತಹ ಮುಖ್ಯಮಂತ್ರಿ, ಸಚಿವರು, ಶಾಸಕರು ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಳೆದ 15 ತಿಂಗಳು ಪ್ರತಿದಿನ ನಮ್ಗೆ ಬರೀ ಹೋರಾಟ ಮಾಡೋದೇ ಆಗಿದೆ. ಪ್ರತಿದಿನನೂ ಹೋರಾಟ, ಒಂದಲ್ಲ ಒಂದು ತಪ್ಪು ಮಾಡ್ತಾನೆ ಇದ್ದಾರೆ. ಭ್ರಷ್ಟಾಚಾರನು, ಅಧಿಕಾರ ದುರ್ಬಳಕೆನೋ, ಕಾನೂನು ಸುವ್ಯವಸ್ಥೆನೋ, ಅಥವಾ ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಒಟ್ಟಾರೆ ರೈತ ವಿರೋಧಿ, ಎಲ್ಲ ವರ್ಗದ ಯುವಕರ, ಮಹಿಳೆಯರ, ಎಲ್ಲರ ವಿರೋಧಿ, ಒಂದು ಒಳ್ಳೆ ಆಡಳಿತವನ್ನು ಕೊಡದೆ ಸಂಪೂರ್ಣವಾಗಿ ವಿಫಲವಾಗಿರುವಂತಹ ಈ ಕಾಂಗ್ರೆಸ್ ಸರ್ಕಾರ, ನೀವು ಬೇಕಾದ ಹೇಳಿ, ನೀವೇನ್ ಬೇಕಾದ್ರೆ ಆಪಾದನೆ ಮಾಡಿ, ನಾವಿರೋದೇ ಈ ರಾಜ್ಯವನ್ನ ಲೂಟಿ ಹೊಡೆಯಕ್ಕೆ. ಈ ಲೂಟಿ ಹೊಡೆದು ನೀವು ಏನ್ ಬೇಕಾದ್ರೆ ಆಪಾದನೆ ಮಾಡಿ, ನೀವೇನ್ ಬೇಕಾದ್ರೆ ಹೇಳಿ, ಜೈಲಿಗೆ ಬೇಕಾದ್ರೆ ಕಳಿಸಿ, ನೀವು ಸಾಕ್ಷಿ ಸಮೇತ ನಮ್ಮನ್ನು ಹಿಡೀರಿ, ನಾವು ರಾಜೀನಾಮೆ ಕೊಡಲ್ಲ, ನಾವು ರಾಜೀನಾಮೆ ಕೊಡಲ್ಲ. ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಕೇಸ್ ಹಾಕಿದ್ರು ಪರವಾಗಿಲ್ಲ, ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟರು ಪರವಾಗಿಲ್ಲ, ನೀವು ಏನ್ ಬೇಕಾದ್ರೆ ಮಾಡಿ, ಎಷ್ಟು ಹೋರಾಟ ಬೇಕಾದ್ರೆ ಮಾಡಿ, ನಾವು ಅಧಿಕಾರಕ್ಕೆ ಅಂಟ್ಕೊಂಡೇ ಇರ್ತೀವಿ. ನಾವು ಜನರ ಭಾವನೆಗೂ ಗೌರವಿಸಲ್ಲ, ಜನರ ಪ್ರಜಾಪ್ರಭುತ್ವವನ್ನು ಗೌರವಿಸಲ್ಲ, ಸಂವಿಧಾನವನ್ನು ಗೌರವಿಸಲ್ಲ. ಸಂವಿಧಾನವನ್ನ ಕೈನಲ್ಲಿಟ್ಕೊಂಡು ಹಕ್ಕುಗಳ ಬಗ್ಗೆ ಮಾತಾಡ್ತಾರೆ, ಆದ್ರೆ ಜವಾಬ್ದಾರಿ ಬಗ್ಗೆ ಮಾತಾಡಲ್ಲ, ಸಂವಿಧಾನದ ಆಶಯಕ್ಕೆ ಗೌರವ ಕೊಡಲ್ಲ. ಎಲ್ಲಿದ್ದೀರಾ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ? ನಿನ್ನೆ ಕೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ ಅವರಿಗೆ, ಸ್ವಾಮಿ, ನಿಮ್ಮ ರಾಜ್ಯದ, ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ siddaramaiah ನವರು, ರಾಜ್ಯಪಾಲರು ಅವರಿಗೆ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವೇನ್ ಹೇಳ್ತೀರ ಅಂತ ಕೇಳಿದ್ರೆ, ನನಗಿನ್ನ ಏನು ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗಿನ್ನ ಹೆಚ್ಚಿನ ಮಾಹಿತಿ ಬಂದಿಲ್ಲ, ಹಾಗಾಗಿ ನಾನು ಇದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ ಅಂತಾರೆ. ಎಂತ ಅಧ್ಯಕ್ಷರು, ಎಂತ ನಾಯಕರು, ಎಐಸಿಸಿ ಅಧ್ಯಕ್ಷರು, ಇಷ್ಟು ಮಂಡರು, ಇಷ್ಟು ಸೂಕ್ಷ್ಮತೆಯನ್ನ ಕಳ್ಕೊಂಡು ಯಾವೊಂದು ನ್ಯಾಯದ ಪರವಾಗಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಎಲ್ಲಷ್ಟು ಗೌರವವನ್ನು ಕೊಡೋದಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ, ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾನಗೆಟ್ಟು ಯಾವ ಒಂದು ಆತ್ಮಸಾಕ್ಷಿ. ಎಲ್ಲ ಮೂರ್ತಿಗಳೇ, ಆತ್ಮಸಾಕ್ಷಿ ಇಲ್ಲದೆ, ಒಂದು ಸ್ವಾಭಿಮಾನ ಇಲ್ಲದೆ ಈ ರೀತಿ ಬಂಡಗೆಟ್ಟಂತ ವ್ಯಕ್ತಿಗಳು ಇತಿಹಾಸದಲ್ಲಿ ಯಾವತ್ತೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಬೆದರಿಕೆ, ಎಲ್ಲರಿಗೂ ಹೆದರಿಕೆ, ಬೆದರಿಸ್ತಾರೆ. ಏನಂತ ಹೇಳಿಕೆ ಕೊಡ್ತಾರೆ ಇವರು? ಜನ ಪರವಾಗಿದ್ದರು, ಜನ ರಕ್ಷಕರು, ಜನ ಭಕ್ಷಕರು. ಈ ಭಕ್ಷಕರು ಬಾಂಗ್ಲಾದೇಶಲ್ಲಿ ಏನಾಗ್ತಿದೆಯೋ ಆ ರೀತಿ ಪರಿಸ್ಥಿತಿಯನ್ನ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬಾಂಗ್ಲಾದೇಶ ಅಂತ ಪರಿಸ್ಥಿತಿಯನ್ನ ಭಾರತ್ ಮಾತಾ ಕಿ ನ್ಯಾಯದ ಪರವಾಗಿರುವಂತಹ ಹೋರಾಟಕ್ಕೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆಯನ್ನ ಕೊಡಿ.